ಸಮುದ್ರದ ಹಸಿ ಸಿಗಡಿ ಸುಕ್ಕ ಮಾಡೋದು. ಇಲ್ಲಿ ಒಂದು 1/4 ಕಿಲೋ ಆಗೋಷ್ಟು ಸಿಗಡಿನ ಕ್ಲೀನಾಗಿ ಕಟ್ ಮಾಡಿ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಟಿದ್ದು, ಅದ್ರ ಮೇಲ್ಗಡೆ ಸಿಪ್ಪೆ ತೆಗೆದು. ಇದಕ್ಕೆ ಮಸಾಲೆ, ಇದು ಒಂದು ಅರ್ಧ ಸ್ಪೂನು ಖಾರದ ಪುಡಿ, ಒಂದು 1/4 ಸ್ಪೂನ್ ಅರ್ಶಿನದ ಪುಡಿ, ಒಂದು 1/4 ಸ್ಪೂನು ಪೆಪ್ಪರ್ ಪೌಡರು, 1/4 ಸ್ಪೂನ್ ಗರಂ ಮಸಾಲ, ಒಂದು 1/4 ಸ್ಪೂನು ಇದು ಚಿಕನ್ ಮಸಾಲ, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ. ಇವಿಷ್ಟನ್ನು ಫಸ್ಟ್ ಈ ಹಸಿ ಸಿಗಡಿಗೆಲ್ಲ ಹಾಕಿ ಕಲಸಿಡಬೇಕು. ಸ್ವಲ್ಪ ಉಪ್ಪು, ಒಂದು ಅರ್ಧ ಲಿಂಬು, ಈ ಥರ ಕಲಸಿಡೋದ್ರಿಂದ ಮಸಾಲೆ ಎಲ್ಲ ಮಾಂಸಕ್ಕೆ ಇಟ್ಕೊಂಡಿರುತ್ತೆ. ಒಂದು ಅರ್ಧ ತಾಸು ಇದನ್ನು ಕಲಸಿ ಒಂದು ಸೈಡಿಗೆ ಎತ್ತಿಡ್ಬೇಕು ನಾವು. ಇವಾಗ ಒಂದು 1/4 ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿ ಇದನ್ನೆಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಬೇಕು. ಇದನ್ನು ಒಂದು 10 ನಿಮಿಷ ಇಡೋಣ ಹಾಗೆ. ಈಗ ಸೀಗಡಿ ಫ್ರೈ ಮಾಡಲಿಕ್ಕೆ ಒಂದು ಈರುಳ್ಳಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದು, ಒಂದು ಅರ್ಧ ಟೊಮೊಟೊ, ಇದು ಒಗ್ಗರಣೆ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು, ಒಂದೆರಡು ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಥರ ಒಂದು ಕಾವಲಿ ಇಟ್ಟು ಕಾವಲಿ ಕಾಯ್ಲಿಕ್ಕೆ ಇಟ್ಟಿದ್ದು. ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ತೆಂಗಿನೆಣ್ಣೆ ಒಂದೆರಡು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ, ಇವಾಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಕಟ್ ಮಾಡಿದ ಹಸಿಮೆಣಸು, ಈರುಳ್ಳಿ, ಕಟ್ ಮಾಡಿದ ಈರುಳ್ಳಿ, ಈ ಥರ ಸಿಗಡಿ ಸುಕ್ಕವನ್ನು ಪಟಾಪಟ್ ಅಂತ ಹೇಳಿ ಬೇಗ ಮಾಡ್ಕೋಬಹುದು ನಾವು. ಇದಕ್ಕೇನು ಮಸಾಲೆ ಏನು ರುಬ್ಬೋದು ಏನು ಬೇಡ, ಈ ಡ್ರೈ ಮಸಾಲೆ ಪೌಡ್ರ್ ಇದ್ದರೆ ಸಾಕಿದು. ಡ್ರೈ ಮಸಾಲೆ ಪೌಡ್ರಿಂದ ನಾವು ಟೇಸ್ಟಿಯಾದ ಸುಕ್ಕ ಮಾಡ್ಕೋಬೋದು. ಇವಾಗ ಈರುಳ್ಳಿ ಫ್ರೈ ಆಗಲಿಕ್ಕೆ ಒಂದು 1/4 ಸ್ಪೂನ್ ಆಗುವಷ್ಟು ಉಪ್ಪು ಮತ್ತು ಒಗ್ಗರಣೆ ಬೇವಿನ ಸೊಪ್ಪು, ಈ ಸುಕ್ಕಕ್ಕೆ ಬೇವಿನ ಸೊಪ್ಪು ಹಾಕೋದ್ರಿಂದ ಇದು ಫ್ಲೇವರು ಚೆನ್ನಾಗಿರುತ್ತೆ. ಟೊಮೊಟೊ, ನೆಕ್ಸ್ಟ್ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ವೈಟ್ ರೈಸಿಗೆ ಮತ್ತು ಬಾಯ್ಲ್ಡ್ ರೈಸಿಗೆಲ್ಲ ಸೈಡ್ ಡಿಶ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಈಗ ಇದು ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದಿದೆ ಇದಕ್ಕೀಗ. ಇವಾಗ ಈರುಳ್ಳಿಗೆ ಇವಾಗ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಈ ಥರ ಬೇಯಿಸ್ಕೋಬೇಕು. ಬೇಗ ಬೇಯುತ್ತಿದ್ದು. ಇವಾಗ ಮಧ್ಯೆ ಮಧ್ಯೆ ಒಂದು ಎರಡೆರಡು ನಿಮಿಷಕ್ಕೆ ಈ ಥರ ಮಗ್ಚ್ಕೊಳ್ತಾ ಇರಬೇಕು. ಅದೇ ನೀರು ಬಿಟ್ಟಿರುತ್ತೆ, ಮತ್ತು ನೀರು ಹಾಕಿದರೆ ಡ್ರೈ ಆಗಲ್ಲ ಇದು. ನೀರು ಹಾಕೋದೇನು ಬೇಕಾಗಿರಲ್ಲ. ನೋಡಿ ಎಷ್ಟೊಂದು ನೀರು ಬಿಟ್ಟಿದೆ ಇದರಲ್ಲಿ. ಈಗ ಈ ನೀರೆಲ್ಲ ಡ್ರೈ ಆಗಬೇಕು. ಇವಾಗ ಸ್ವಲ್ಪ ಉರಿ ಈಗ ದೊಡ್ಡಕ್ಕೆ ಮಾಡಬೇಕಿದು ಉರಿ. ನಾನು ಇಷ್ಟು ತನಕ ಸಣ್ಣ ಉರಿಯಲ್ಲಿ ಇಟ್ಟಿದ್ದೆ. ಸ್ವಲ್ಪ ನೀರು ಕಡಿಮೆ ಆದ ತಕ್ಷಣ ಇದು ಸ್ವಲ್ಪ ಮಸಾಲೆ ಪೌಡ್ರೆಲ್ಲ ಹಾಕಬೇಕು. ಇವಾಗ ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಚಿಕನ್ ಮಸಾಲ, ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಖಾರದ ಪುಡಿ ಹಾಕಿ ಉರಿ ದೊಡ್ಡ ಉರಿ ಇಟ್ಕೊಂಡು ಈ ಥರ ತಿರ್ಸ್ತಾ ಇರಬೇಕು, ತಿರುವಾಡಿಸ್ಕೋಬೇಕು. ಹಸಿ sigdi ಸುಕ್ಕ ರೆಸಿಪಿ ರೆಡಿಯಾಗಿದೆ.
Hi friends, welcome back to Honey Rokkan YouTube channel. ಇವತ್ತು ನಿಮ್ಮೆಲ್ಲರ ಜೊತೆ ಪ್ರಾನ್ಸ್ ಸುಕ್ಕ ಹೇಗೆ ಮಾಡೋದು ಅಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತಿದ್ದೀವಿ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.